ಸರ್, ನನಗೆ ಇಂಥದ್ದು ಆಸಕ್ತಿ ಅಂತ ಇಲ್ಲ ಅಂತ ಏನಿಲ್ಲ.
ಹ್ಮ್
ಎನಿಥಿಂಗ್ ಈಗ ನಾನು ಬಿಗ್ ಬಾಸ್ ಅಲ್ಲಿ ಆಸಕ್ತಿ ಇಲ್ಲ ಅಂತಿರ್ಲಿಲ್ಲ. ಕಳೆದ 3 ವರ್ಷದಿಂದ ಕರಿತಾ ಇದ್ರು ಬಿಗ್ ಬಾಸ್ಗೆ.
ಹ್ಮ್
ಬಟ್ ಅಲ್ಲಿ ಅಲ್ಟಿಮೇಟ್ಲಿ ನಿಮ್ಮ ಮೇಕ್ ಆರ್ ಬ್ರೇಕ್ ನಿಮಗೆ ಬಿಟ್ಟಿದ್ದು. ಇಲ್ಲ ನಂತರ ಆಸ್ತಿ ಮಾಡ್ಕೊಂಡ್ ಬರ್ಬೋದು ಜನಗಳನ್ನ, ಇಲ್ಲ ಮಾನ ಮರ್ಯಾದೆ ಕಳ್ಕೊಂಡು ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮನ್ನ ಒಂದು 15 ಜನನ ಅಲ್ಲಿ ಪ್ರಾಣಿಗಳ ತರ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಸುಮಾರು ಒಂದು 25-26 ಕೋಟಿ ಜನ ನೋಡ್ತಾ ಇದ್ರಲ್ಲ, ಆ ಮೂಮೆಂಟ್ ಅಲ್ಲಿ ನಮ್ಮನ್ನ ಡಿಫೆಂಡ್ ಮಾಡ್ಕೊಳಕ್ಕೆ ತಾಯಿನ ಬಿಟ್ಟು ಅಲ್ಲಿದ್ರಲ್ಲ, ಅದೊಂದು ಸ್ವಲ್ಪ ನಮ್ಗೆ ಒಂಥರ ನಾವು ಡಿಸ್ಟರ್ಬೆನ್ಸ್ ಆಗ್ಬಿಟ್ಟಿದ್ವಿ ಅಥವಾ ಉದ್ದೇಶ ಕನೆಕ್ಟ್ ಆಗ್ಬಿಟ್ರು.
ಹ್ಮ್
I think I met him in a party. ಒಬ್ಬ ಇಂಟೆಲೆಕ್ಚುಯಲ್, ಒಬ್ಬ ಶಾರುಖ್ ಖಾನ್, ಕರ್ನಾಟಕದ ಶಾರುಖ್ ಖಾನ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ.
ಅನುಷಾ ಫೋನ್ ಮಾಡಿತ್ತು. I think Hamsa regular touch ಅಲ್ಲಿ ಇರ್ತಾರೆ. ನಾನು ಯಾವಾಗಲ ಮೆಸೇಜ್ ಮಾಡ್ತೀನಿ, ಅವರು ಯಾವಾಗ ಮಾಡ್ತಾರೆ.
ಹ್ಮ್. ಈಗ ನೀವು ಬಿಗ್ ಬಾಸ್ಗೆಲ್ಲ ಹೋಗಿ ಬಂದ್ರಿ, ಹೋಗಿ ಬಂದ್ಮೇಲೆ ಈಗ ನಿಮ್ಮ ಲೈಫ್ ಬೇರೆ ತರನೇ ಕಾಣಿಸುತ್ತೆ. ಅಲ್ಲಿಗೆ ಹೋಗೋ ಮುಂಚಿನ ಜಗದೀಶ್ ಅವ್ರ ಲೈಫ್ ಬೇರೆ, ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಒಂದು ಬೇರೆ ಇಮೇಜ್ ಬಂದಿದೆ.
ಸರಿ ಸರಿ
ಇಮೇಜ್ ಅಂತ ಹೇಳ್ತೀವಿ ನಾವು. ಸಿನಿಮಾ ಬಗ್ಗೆ ಆಸಕ್ತಿ ಇದೆಯಾ ನಿಮ್ಗೆ?
ಸರ್ ಸರ್ ನನಗೆ ಇಂಥದ್ದು ಆಸಕ್ತಿ ಅಂತ ಇಲ್ಲ ಅಂತ ಏನಿಲ್ಲ.
ಹ್ಮ್
ಎನಿಥಿಂಗ್ ಈಗ ನಾನು ಬಿಗ್ ಬಾಸ್ ಅಲ್ಲಿ ಆಸಕ್ತಿ ಇಲ್ಲ ಅಂತಿರ್ಲಿಲ್ಲ. ಕಳೆದ 3 ವರ್ಷದಿಂದ ಕರಿತಾ ಇದ್ರು ಬಿಗ್ ಬಾಸ್ಗೆ.
ಹ್ಮ್. ಹೌದಾ?
So last 3 years I think I was invited.
ಹ್ಮ್ ಹ್ಮ್
ಇವಾಗ I think ಈ ಡೈರೆಕ್ಟರ್ ಬರೀದ್ದಾರೆ, ಮುಂಚೆ ಇದಲ್ಲ ಅವರು ಪರಮ್ ಅನ್ಸುತ್ತೆ ಅವರು ಇದ್ದರು.
ಹ್ಮ್.
ಪರಮ್ ಈ ಸ್ಪೋಕ್ ಟು ಮೀ 2-3 ಸತಿ ತುಂಬಾ ಬಲವಂತ ಮಾಡಿದ್ರು.
ಪರಮೇಶ್ವರ್ ಗುಂಡ್ಕಲ್. ಹ್ಮ್.
ಈ ಸತಿ ಗೊತ್ತಿಲ್ಲ, ಎಂಟ್ರಿ ಕೊಟ್ಟೆ, ಜಾಕ್ ಪಾಟು ಅನ್ಕೊಂಡಿರ್ಲಿಲ್ಲ, ಜಾಕ್ ಪಾಟ್ ಆಯ್ತು.
ಓಕೆ ಓಕೆ
It's good that no that ಏನೋ ಒಂದು ಮೈಲಿಗಲ್ಲನ್ನ ಅಚೀವ್ ಮಾಡಿದ್ದೀವಿ ಅಂತ ಅನ್ಸುತ್ತೆ ಸರ್.
ಓಕೆ ಓಕೆ. ಈಗ ಬಿಗ್ ಬಾಸ್ ಅಂದ್ರೆ ಒಂದೇನೋ ಕಾಂಟ್ರವರ್ಸಿ ಇರೋ ಕ್ಯಾರೆಕ್ಟರ್ಗಳನ್ನೇ ಹುಡುಕ್ತಾರೆ ಅಥವಾ ಅವ್ರದ್ದು ಹಿನ್ನೆಲೆ ನೋಡ್ತಾರೆ, ಅದನ್ನ ನೋಡ್ಕೊಂಡೇ ಹುಡುಕ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ, ನಿಮ್ಮ ಒಪಿನಿಯನ್ ಏನಂತ?
ಇರ್ಬೋದು ಸರ್, ಒಂದು ಅದ್ಭುತವಾದಂಥ ವಿಭಿನ್ನ ಶೈಲಿಯ ವ್ಯಕ್ತಿಗಳನ್ನ ಹುಡುಕ್ತಾರೆ ಅಂತ ಅನ್ಸುತ್ತೆ ನನಗೂ.
ಹ್ಮ್ ಹ್ಮ್
ಬಟ್ ಅಲ್ಲಿ ಅಲ್ಟಿಮೇಟ್ಲಿ ನಿಮ್ಮ ಮೇಕ್ ಆರ್ ಬ್ರೇಕ್ ನಿಮಗೆ ಬಿಟ್ಟಿದ್ದು.
ಹ್ಮ್.
ನೀವು ನಿಮ್ಮ ನಿಯತ್ತಾಗಿದ್ರೆ ಅಲ್ಲಿ ಮೇಕ್ ಆಗುತ್ತೆ, ಇಲ್ಲ ನಿಯತ್ತಿಲ್ಲ ಅಂದ್ರೆ ಬ್ರೇಕ್ ಆಗುತ್ತೆ.
ಅಷ್ಟೇ.
But ultimately you will lose or you'll gain.
hmm ಹ್ಮ್ ಹ್ಮ್
ಇಲ್ಲ ನಂತರ ಆಸ್ತಿ ಮಾಡ್ಕೊಂಡ್ ಬರ್ಬೋದು ಜನಗಳನ್ನ, ಇಲ್ಲ ಮಾನ ಮರ್ಯಾದೆ ಕಳ್ಕೊಂಡು ಬರ್ಬೋದು ಸರ್.
ಹ್ಮ್. ಬಿಗ್ ಬಾಸ್ ಇಂದ ಕಲ್ತಿದ್ದು, what did you learn in?
Patience sir, patience ಕಲ್ತ್ಕೊಂಡ್ವಿ.
Hmm
ತಾಳ್ಮೆನೂ ತುಂಬ ಇಂಪಾರ್ಟೆಂಟು ಅಂತ ಗೊತ್ತಾಯ್ತು ನನಗೆ ಅಲ್ಲಿ.
hmm
ಆಮೇಲೆ ಏನೂ ಇಲ್ಲದೆ ಬದುಕ್ಬೋದು ಅಂತ ಗೊತ್ತಾಯ್ತು.
hmm
ಒಂದು ಪ್ರಾಣಿನ ನಾವು ಬೋನಲ್ಲಿ ಹಾಕ್ಬಿಟ್ಟು ನಾವು ಮೈಸೂರು ಝೂಲ್ ನೋಡಕ್ ಹೋಗ್ತೀವಿ.
ಹ್ಮ್
ನಮ್ಮನ್ನ ಒಂದು 15 ಜನನ ಅಲ್ಲಿ ಪ್ರಾಣಿಗಳ ತರ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಸುಮಾರು ಒಂದು 25-26 ಕೋಟಿ ಜನ ನೋಡ್ತಾ ಇದ್ರಲ್ಲ, ಸೊ ನಾವು ಕೂಡ ಒಂದು ಝೂಲ್ ಇದ್ದೀವಿ ಅಂತ ಅನ್ನಿಸ್ತು ಅನ್ಸುತ್ತೆ ಒಂದು ಮೂಮೆಂಟಲ್ಲಿ.
ಹ್ಮ್. ಹೌದಾ?
ಏನಿಲ್ಲದೆ ಬದುಕ್ಬೋದು ಅಂತ ಗೊತ್ತಾಯ್ತು.
ಹ್ಮ್.
ಬದುಕ್ಬೋದು ಸರ್.
ಬದುಕ್ಬೋದು, ಅದರಿಂದ ಕಲ್ತ ಪಾಠ. ನೀವು ಬಿಗ್ ಬಾಸ್ ಇನ್ ಮನೆಯಿಂದ ಸಡನ್ ಆಗಿ ಹೊರಗೆ ಬರ್ತೀರಿ, ಆ ಥರ ಇನ್ಸಿಡೆಂಟ್ ಆದ್ಮೇಲೆ ಹೊರಗೆ ಬಂದ್ಮೇಲೆ ಸುದೀಪ್ ಅವರು ನಿಮ್ಮ ಬಗ್ಗೆ ಬಹಳ ಅಪ್ರಿಷಿಯೇಟ್ ಮಾಡ್ತಾರೆ ಆ್ಯಕ್ಚುಲ್ ಆಗಿ. ಎಸ್, ಒಂದು ರೂಲ್ಸು, ಒಂದು ಪಾಲಿಸಿ ಇದ್ರದ್ದು ಏನೋ ಚಾನೆಲ್ದು ಅಥವಾ ಒಂದು ಇದ್ರದ್ದು ಪಾಲಿಸಿ ಮಾಡಿರ್ತಾರೆ, ವಾಪಸ್ ಕಳ್ಸೋಕ್ಕಾಗಲ್ಲ. ಬಟ್ ಆದರೆ ನಿಮ್ಮನ್ನ ಬಹಳವಾಗಿ ಸಮರ್ಥಿಸ್ಕೊಂಡ್ರು ಅವರು, ನಿಮ್ಮ ಕ್ಯಾರೆಕ್ಟರ್ನ, ನೀವು ಆಡಿದ ರೀತಿನ, ನಿಮ್ಮ ವ್ಯಕ್ತಿತ್ವನ.
ಏನ್ ನಿಮ್ಗೆ ನೋಡಿದ್ರ ಅದನ್ನ? ಅದ್ ನೋಡಿದ್ರ ಏನ್ ಅನ್ಸುತ್ತೆ ಸುದೀಪ್ ಅವ್ರ ಬಗ್ಗೆ?
ನೋಡಿದೆ. ಇಲ್ಲ ಸರ್, ಅದೆಲ್ಲ ಏನು ಅದೇ ಏನು ಅದರಲ್ಲಿ ಏನು ಮ್ಯಾನಿಪುಲೇಷನ್ಸ್ ಏನಿಲ್ಲ ಸರ್.
ಹ್ಮ್ ಹ್ಮ್
ನಾವು ಏನು ಮಾಡಿದೀವೋ ಅದನ್ನ ಅದ್ಭುತವಾಗಿ ನಿರೂಪಣೆ ಮಾಡಿದ್ದಾರೆ ಸುದೀಪ್ ಅವರು, thanks ಹೇಳಬೇಕು. ಬಟ್ ಅದೇ ಮೂಮೆಂಟಲ್ಲಿ ಅವ್ರ ತಾಯಿ ಸತ್ತೋಗ್ಬಿಟ್ರು, ತುಂಬ ನೋವಾಯಿತು ನಮಗದು.
ಓಕೆ, ಕರೆಕ್ಟ್.
ಆ ಮೂಮೆಂಟಲ್ಲಿ ನಮ್ಮನ್ನ ಡಿಫೆಂಡ್ ಮಾಡ್ಕೊಳಕ್ಕೆ ತಾಯಿನ ಬಿಟ್ಟು ಅಲ್ಲಿದ್ರಲ್ಲ, ಅದೊಂದು ಸ್ವಲ್ಪ ನಮಗೆ ಬೇಸರ ಆಯಿತು. ನಾನು ಅವ್ರ ತಾಯಿನ ನೋಡೋಕೆ ಹೋಗಿದ್ದೆ, ಆ ಪಾರ್ಥಿವ ಶರೀರವನ್ನು ನೋಡೋಕೆ ಹೋಗಿದ್ವಿ ನಾವಲ್ಲಿ.
ಓಕೆ.
ಒಂಥರ ಎಮೋಷ್ನಲಿ ಒಂದು ಆ ಪರ್ಟಿಕ್ಯುಲರ್ ಮೂಮೆಂಟ್ ಒಂದು ತುಂಬ ಎಮೋಷ್ನಲಿ ಒಂಥರ ನಾವು ಡಿಸ್ಟರ್ಬೆನ್ಸ್ ಆಗ್ಬಿಟ್ಟಿದ್ವಿ, ಅಥವಾ ಉದ್ದೇಶ ಕನೆಕ್ಟ್ ಆಗ್ಬಿಟ್ರಿ.
ಹ್ಮ್
ಇನ್ಫ್ಯಾಕ್ಟ್ ಸುದೀಪ್ ಅವ್ರ ಬಗ್ಗೆ ಏನು ಅಂತ ನನಗೇನು ಒಳಿವಿರ್ಲಿಲ್ಲ. ಬಟ್ ಆ ಮೂಮೆಂಟ್ ಆದಮೇಲೆ ಅವ್ರ ಮೇಲೆ ತುಂಬ ಗೌರವ ಜಾಸ್ತಿ ಆಗ್ಬಿಡ್ತು.
ಹ್ಮ್ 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 ಓಕೆ.
ಆಮೇಲೆ ಅವ್ರ ತಾಯಿ ಕಳ್ಕೊಂಡು ನನ್ನನ್ನು ಡಿಫೆಂಡ್ ಮಾಡ್ಕೊಂಡಲ್ಲ ಅಂದಾಗ ಎಲ್ಲ ಒಂದ್ ಕಡೆ ಆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಆಯಿತು. ಇವತ್ತು ಮೊನ್ನೆನೂ ಅಷ್ಟೇ, I think I met him in a party.
ಹ್ಮ್ ಹ್ಮ್
Okay, ಒಂದಷ್ಟು ಕಾಲ ನಾವು ಅವ್ರ ಜೊತೆಲಿ ಇದ್ವಿ.
ಹೌದಾ?
So we were there.
okay
ಒಂದು ಅದ್ಭುತವಾದಂಥ ವ್ಯಕ್ತಿ, ನಾನು ಇಂಟೆಲೆಕ್ಚುಯಲ್ ಅಂತ ಹೇಳ್ಬೋದು.
ಓಕೆ.
ಫಿಲ್ಮ್ ಫೀಲ್ಡಲ್ಲಿ ಒಬ್ಬ ಇಂಟೆಲೆಕ್ಚುಯಲ್, ಒಬ್ಬ ಶಾರುಖ್ ಖಾನ್, ಕರ್ನಾಟಕದ ಶಾರುಖ್ ಖಾನ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದ್ಭುತವಾಗಿ ಅವ್ರ ಜೊತೆ ಕನೆಕ್ಟ್ ಆದರೆ ಬೆಳೆಸ್ತಾರೆ, ಆಮೇಲೆ ಸಹಾಯ ಮಾಡ್ತಾರೆ.
ಹ್ಮ್
ಆಮೇಲೆ ಆ ವ್ಯಕ್ತಿತ್ವ ಇದೆ ಅವರಲ್ಲಿ. ಏ ಬೆಳೀಲಪ್ಪ, ನಾವು ಬೆಳೆಯೋಣ, ಅವ್ರು ಬೆಳೀಲಿ ಅನ್ನೋ ವ್ಯಕ್ತಿತ್ವ ಇದೆ.
ಹ್ಮ್
ಅವ್ರದ್ದೇ ಆದಂಥ ಒಂದು ಗುಂಪಿದೆ. ಅಂದ್ರೆ ಇಂಥವ್ರು ನಮ್ಮ ಜೊತೆಲಿ ಇರಬೇಕು, ಇಂಥವ್ರು ಇಂಥ LGBT ಅಂತ ಇದೆ. ಒಂದಷ್ಟು ಆ ರೀತಿಯ ಒಂದು ವ್ಯಕ್ತಿತ್ವಗಳ ಜೊತೆ ಅವರು ಸಂಪರ್ಕ ಇದೆ.
ಹ್ಮ್ ಹ್ಮ್
So as a Sudeep I really admire his qualities. ಒಳ್ಳೆ ವ್ಯಕ್ತಿ ಅಂತ ಅನ್ಸುತ್ತೆ ಸರ್.
ಓಕೆ ಓಕೆ. BIGBOSS ಮನೆಯಿಂದ ಹೊರಗೆ ಬಂದಿರೋ ಕಂಟೆಸ್ಟೆಂಟ್ಸ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಯಾರ ಜೊತೆ ಆದ್ರೂ?
ಅನುಷಾ ಫೋನ್ ಮಾಡಿತ್ತು.
ಓಕೆ.
I think Hamsa regular ಟಚ್ಚಲ್ಲಿ ಇರ್ತಾರೆ. ನಾನು ಯಾವಾಗಲ ಮೆಸೇಜ್ ಮಾಡ್ತೀನಿ, ಅವರು ಯಾವಾಗನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
I think ಅರೆ ರಂಜಿತನ ಒಂದ್ಸತಿ ಭೇಟಿ ಮಾಡಿದ್ದಷ್ಟೇ, ಆಮೇಲೆ ರಂಜಿತ್ ಸಂಪರ್ಕ ಇಲ್ಲ.
ಹ್ಮ್ ಹ್ಮ್
ಇವರು ಗೋಲ್ಡ್ ಸುರೇಶು ಈಗ ಜಸ್ಟ್ ಈಗ ಮಾಡಿದ್ರು, ಈಗ ಜಸ್ಟ್ ಒಂದು 5 ಮಿನಿಟ್ಸ್ ಮುಂಚೆ ಅವರೇ ಮಾಡಿದ್ರು.
ಹೌದಾ? ಓಕೆ
ಅವ್ರು ರೆಗ್ಯುಲರ್ ಸಂಪರ್ಕದಲ್ಲಿ ಗೋಲ್ಡ್ ಸುರೇಶ್ ಇದ್ದಾರೆ ಸರ್.
ಓಕೆ. ಹಂಸ ಅವ್ರ ಬಗ್ಗೆ BIGBOSS ಮನೆಯೊಳಗಡೆ ಮಾತಾಡಿದಾಗ ಬಹಳ ಅದ್ರ ಬಗ್ಗೆ ಟೀಕೆಗಳು ಕೇಳಿ ಬರುತ್ತೆ ನಿಮ್ಮ ಬಗ್ಗೆ, ಹಿಂಗೆ ಮಾತಾಡ್ಬಿಟ್ರಲ್ಲ ಅಂತ.
ಎಸ್ ಸರ್. ಹಾಂ ಸರ್, ಹಾಂ ಸರ್. ಹಾಂ,
ಹಂಸ ಅವ್ರಿಗೂ ಸ್ವಲ್ಪ ಎಲ್ಲೋ ಹರ್ಟ್ ಆಯ್ತು, ತುಂಬ ಮನಸ್ಸಿಗೆ ಇದು ಮಾಡ್ಕೊಂಡ್ರು ಅವ್ರು ಒಳಗಡೆ ಇದ್ದಾಗ. ಹೊರಗಡೆ ಬಂದ್ಮೇಲೆ ಒಂದ್ ಎರಡು ಮೂರು ಕಡೆ ಹೇಳ್ಕೊಂಡಿದ್ದು ನೋಡಿದೆ. ಅದ್ರ ಬಗ್ಗೆ ಮತ್ತೆ ಏನಾದ್ರು ಚರ್ಚೆ ಮಾಡಿದ್ದು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ಆ ಮೂಮೆಂಟ್ ಹಿಂಗೆ ಇದಾಯ್ತು?
ಇಲ್ಲ ಸರ್, ಅದೆಲ್ಲ ಸಿ it's ಫ್ಲೋನಲ್ಲಿ ಬರುವಂಥ ಕೆಲಸ. ಆಮೇಲೆ it's a part of our I think ಅಲ್ಲ ಎಂಟರ್ಟೈನ್ಮೆಂಟ್ ಮಾಡ್ಬೇಕಂತ ನಮ್ಮ ಕೆಲಸ. ಅದು ಬೈಗುಳನೋ ಅಥವಾ ಹೊಗಳಿಕೆನೋ ಎರಡೂ ಬೇಕಾಗುತ್ತೆ.
ಹ್ಮ್ ಓಕೆ.
ಬೊಗಳೋದು ಹೊಗಳೋದು ಎರಡೂ ಇರಬೇಕಾಗತ್ತೆ, ಅದೇ BIGBOSS.
ಹ್ಮ್ ಹ್ಮ್
ಸೊ ಬೊಗಳಿದಾಗ ಈ ಥರದ ಸಮಸ್ಯೆನೂ ಆಗುತ್ತೆ, ಹೊಗಳಿದಾಗ ಕ್ರಶ್ ಆಫ್ ಕರ್ನಾಟಕನೂ ಎರಡೂ ಅಂತಾರೆ.
ಓಕೆ.
ಸೊ ಎರಡನ್ನೂ ರಿಸೀವ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ.
ಬೆಲ್ಲ ಬೇವು ಎರಡೂನು, ಬೇವು ಬೆಲ್ಲ ಅಂತಾರಲ್ಲ, ಆ ರೀತಿ ರಿಸೀವ್ ಮಾಡ್ಕೊಳ್ಬೇಕಾಗತ್ತೆ. I think wonderful, she is also wonderful woman. ಮೊನ್ನೆ we went for a dinner, ಜೊತೆಲಿ ಡಿನ್ನರ್ಗೆ ಹೋಗಿದ್ವಿ.
ಹೌದಾ?
ಸೊ ಅಲ್ಲಿ I think TV5 ಏನೋ ಬಂದಿದ್ರು.
ಹ್ಮ್
ಸೊ ಜೊತೆಲಿ ಡಿನ್ನರ್ ಮಾಡಿ ಒಂದಷ್ಟು ಈವೆಂಟ್ಸ್ ಬಗ್ಗೆ ಒಂದು 2-3 ಪ್ರಾಜೆಕ್ಟ್ ಬಂದಿತ್ತು. ಸೊ ಅದ್ರ ಬಗ್ಗೆ ಹೇಳ್ಬೇಕಾಗಿತ್ತು ಅವ್ರಿಗೆ.
ಹ್ಮ್ ಓಕೆ
ಸೊ we just ಏನು ಅದ್ಭುತವಾದಂಥ ವ್ಯಕ್ತಿ, ಸಂಪರ್ಕದಲ್ಲಿರ್ತಾರೆ.
ಓಕೆ
ಒಬ್ಬ ಒಂದು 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 ಒಳ್ಳೆಯ ಸಾಥಿ ಅಂತ ಹೇಳ್ಬೋದು.
ಓಕೆ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ, ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.